ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ವಿದ್ಯಾರ್ಥಿಗಳು ಮತ್ತು ಪೇರೆಂಟ್ಸು ಹೇಗಿರಬೇಕು ಅಂತಂದು ಮೊನ್ನೆ ದಿವಸ ನಾನು ಹೇಳಿದ್ದೆ. ಇವಾಗ ಶಿಕ್ಷಕರು ಹೇಗಿರಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಸಾಮಾನ್ಯವಾಗಿ ಶಿಕ್ಷಕರಾದಂಥವರು ಹೇಳಬೇಕು ಅಂತೇನಿಲ್ಲ, ಶಿಕ್ಷಕರಿಗೆ ತನ್ನದೇ ಆದಂತಹ ಒಂದು ಸ್ಥಾನ ಇದೆ, ಒಂದು ಗೌರವವಿದೆ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ಬ ಅಂಥೇಳಿ ಹೇಳಿದಂಥದ್ದು. ವಿಶ್ವಜ್ಯೋತಿ ಜಗಜ್ಯೋತಿ ಬಸವಣ್ಣನವರು ನಮ್ಮೆಲ್ಲರಿಗೆ ಗುರುಗಳು ಅಂತಂದು ಇದು ಎಲ್ಲರಿಗೂ ಗೊತ್ತೇನೇ ಇದೆ. ಹಾಗಾದರೆ ಇಂಥ ಗುರುಸ್ಥಾನದಲ್ಲಿರುವಂತಹ ನಾವು ನೀವುಗಳೆಲ್ಲ ಯಾವ ರೀತಿಯಾಗಿ ನಾವು ನಡ್ಕೊಳ್ಬೇಕು, ಒಂದು ಘನತೆ ಇರ್ತದೆ. ಗುರು ಆದಂಥವರಿಗೆ ಒಂದು ಉನ್ನತ ಗುರು ಅಂದ್ರೇ ಒಂದು ದೊಡ್ಡದು. ಆ ದೊಡ್ಡ ಸ್ಥಾನದಲ್ಲಿರುವಂಥ ಒಂದು ಘನತೆವೆತ್ತಂತಹ ಈ ಗುರುಗಳು ತಮ್ಮದೇ ಆದಂತಹ ಒಂದು ನೈತಿಕ ಮೌಲ್ಯವನ್ನು ಹೊಂದಿ ಸಮಾಜದಲ್ಲಿ ಅಂಧಕಾರದಲ್ಲಿ ತೊಡಗಿದಂತಹ, ಅಂಧಕಾರದಲ್ಲಿ ಮುಳುಗಿರುವಂತಹ ಸಂಪ್ರದಾಯಗಳನ್ನು, ಗೊಡ್ಡು ಸಂಪ್ರದಾಯಗಳನ್ನು ನಂಬದೆ ವೈಜ್ಞಾನಿಕ ವಿಚಾರಗಳನ್ನು ನಂಬುತ್ತಾ ಅಂಥ ವೈಜ್ಞಾನಿಕ ವಿಚಾರಗಳನ್ನು ಮಕ್ಕಳಲ್ಲಿ ಬೋಧನೆ ಮಾಡುವಂಥ ಶಿಕ್ಷಕರು ವರ್ಗಕೋಣೆಯಲ್ಲಿ ಹೋದಾಗ ತಾವು ಹಿಂದಿನ ಎಲ್ಲವನ್ನ ತಮ್ಮ ಮನೆಯಲ್ಲಿ ಆದಂತಹ ಕಹಿ ಘಟನೆಗಳನ್ನು ಎಲ್ಲ ಮರೆತು ಮಕ್ಕಳೊಂದಿಗೆ ಮಕ್ಕಳಾಗಿ ಪಾಠವನ್ನು ಕಲಿಸ್ತಕ್ಕಂತಹ ಗುರುಗಳು ನಿಜಕ್ಕೂ ಏನಪ್ಪ ಅಂದರೆ ಶ್ರೇಷ್ಠನೇ. ನನ್ನ ಗುರುಗಳನ್ನು ನಾನು ಇವತ್ತು ನೆನಪಿಸ್ಕೊಂಡು ನಾನು ನಿಮಗೆ ಇಲ್ಲೇ ಹೇಳ್ತಾ ಇದ್ದೇನೆ. ಅಂಥ ಗುರುಗಳನ್ನು ಪಡೆದಂತಹ ಭಾಗ್ಯಶಾಲಿ ನಾನೇ ಅಂತಂದು ನಾನು ಹೇಳ್ತಾ ಇದ್ದೇನೆ. ಏಕೆಂದರೆ ಅವಾಗಿನ ಒಂದು ಬಾಲ್ಯಾವಸ್ಥೆಯಲ್ಲಿ ಕಲಿಸಿದಂತಹ ಗುರುಗಳು ಇವತ್ತು ನೋಡಿದಾಗ ಶಿಷ್ಯರನ್ನು ಅವ್ರು ಹೇಳ್ತಾ ಇದ್ದಾರೆ, ಶಿಷ್ಯ ಗುರು ಆದಂಥವರು ಶಿಷ್ಯರನ್ನು ಹುಡ್ಕೊಂತ ಬರಬೇಕು ಅಂತಂದು. ಯಾಕೆ ಅಂದರೆ ಆ ಗುರುವಿಗೆ ಏನಿರ್ತಾ ಇದೆ, ಗುರುವನ್ನು ಮೀರಿಸುವಂತಹ ಶಿಷ್ಯರು ಬೆಳೆದಾಗ ಗುರುಗಳಿಗೆ ಬಹಳಷ್ಟು ಒಂದು ಸಂತಸ ಆಗ್ತಾ ಇದೆ ಅಂತ. ಇಲ್ಲಿ ವರ್ಗ ಕೋಣೆಯಲ್ಲಿ ಹೋದಂತಹ ಗುರುಗಳು ಏನು ಮಾಡಬಾರ್ದು ಅಂದರೆ ಎಲ್ಲ ಮಕ್ಕಳನ್ನು ಸಮಾನವಾಗಿ ಕಾಣಬೇಕು. ಇವರು ಮೇಲ್ಜಾತಿಯವರಿದ್ದಾರೆ, ಇವರು ಕೆಳಜಾತಿಯವರಿದ್ದಾರೆ, ಇವರು ಬಿಳುಪು, ಇವರು ಬಿಳಿ ಬಣ್ಣದವರಿದ್ದಾರೆ, ಇವರು ಕಪ್ಪು ಬಣ್ಣದವರಿದ್ದಾರೆ, ಇವರು ಶ್ರೀಮಂತರಿದ್ದಾರೆ, ಇವರ ಬಡವರಿದ್ದಾರೆ, ಲಿಂಗ ತಾರತಮ್ಯ ಇದು ಯಾವುದನ್ನು ನೋಡದೆ ಗುರುಗಳು ಏನು ಮಾಡಬೇಕಪ್ಪ ಅಂತಂದರೆ, ಈಗ ಶಾಲೆಯಲ್ಲಿ ನಾವು ಯೂನಿಫಾರ್ಮ್ಗಳನ್ನು ಮಾಡ್ತಾ ಇದ್ದೇವೆ. ಯೂನಿಫಾರ್ಮ್ ಯಾಕೆ ಮಾಡ್ತೀವಿ? ಎಲ್ಲರಲ್ಲಿನೂ ಐಕ್ಯ ಮನೋಭಾವನೆ ಬೆಳೆಸಲಿಕ್ಕಾಗಿ, ಸಮಾನತೆಯನ್ನು ತರಲಿಕ್ಕಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗಾದರೆ ಅಂತಹ ಸಮಾನ ಹೃದಯವನ್ನು ಈ ಸಮಾಜದಲ್ಲಿ ಗುರುವಿನ ಸ್ಥಾನದಲ್ಲಿರುವಂಥವರು ಅವ್ರು ಏನು ಮಾಡಬೇಕು, ಹೊಂದಿರಬೇಕು ಅಂತ.
ಮತ್ತು ವರ್ಗ ಕೋಣೆಯಲ್ಲಿ ಹೋದಾಗ ಗುರುಗಳು ಆ ಮಕ್ಕಳದೊಂದಿಗೆ ಮಕ್ಕಳಾಗಿ ಬೋಧನೆಯನ್ನು ಮಾಡಬೇಕಾಗ್ತಾ ಇದೆ. ಸಿಡುಕು ಸ್ವಭಾವಗಳನ್ನು ಹೊಡೆಯುವುದನ್ನು ಮಾಡಬಾರದು. ಆಯಾ ಕಲಿಸ್ತಕ್ಕಂಥ ಗುರುಗಳು ಆಯಾ ವಿದ್ಯಾರ್ಥಿಗಳ ಹೆಸರನ್ನು ನೆನಪಿಟ್ಕೊಂಡು ಕರೆದ್ರೆ ಆ ಗುರುಗಳಿಗೆ, ಆ ಮಕ್ಕಳಿಗೆ ಒಂದು ರೀತಿಯಾದಂತಹ ಸಂತಸ ಉಂಟಾಗ್ತಾ ಇದೆ. ಇವತ್ತು ಸರ್ ನನಗೆ ಹೆಸರಿಟ್ಟು ಕರೆದ್ರಲ್ಲ ಅಂಥೇಳಿ ಆ ಮಕ್ಕಳಲ್ಲಿನೂ ಏನು ಉಂಟಾಗ್ತಾ ಇದೆಯಪ್ಪ ಅಂದರೆ ಒಂದು ರೀತಿಯಾದಂತಹ ಪ್ರೀತಿ, ಸಂತಸ ಉಂಟಾಗ್ತಾ ಇದೆ. ಅಷ್ಟೇ ಅಲ್ಲದೆ ಶಿಸ್ತನ್ನು ಕಾಪಾಡಿಕೊಳ್ಬೇಕಾಗ್ತಾ ಇದೆ. ಯಾಕೆ ಅಂದರೆ ಅತಿಯಾದಂಥ ಸಲಿಗೆ ಕೊಡೋದರಿಂದನೂ ಮಕ್ಕಳು ಏನು ಮಾಡ್ತಾ ಇದ್ದಾವಪ್ಪ ಅಂತಂದರೆ ಆ ಸಲಿಗೆಯಿಂದನೇ, ಅತಿ ಪ್ರೀತಿಯಿಂದನೇ ಏನೇನಾಯ್ತು, ಆ ರಾಮಾಯಣ ಮಹಾಭಾರತ ಆಯಿತು ಗೊತ್ತಾ, ಅತಿಯಾದಂಥ ಪ್ರೀತಿಯಿಂದನೇ ಮಹಾಭಾರತ ಆಗಲಿಕ್ಕೆ ಕಾರಣ ಆಯಿತು. ಯಾರಪ್ಪ ಅಂದ್ರೆ ದುರ್ಯೋಧನ. ಹೀಗೆ ಅದು ಬೇಡ ನಮಗೆ ಮಹಾಭಾರತ ಮತ್ತು ಈ ರಾಮಾಯಣ. ನಾನು ಇಲ್ಲಿ ಹೇಳ್ತಾ ಇರೋದು ಒಂದು ಲಘು ಗುರುಗಳ ಸ್ಥಾನದ ಬಗ್ಗೆ. ಗುರು ಲಘು ವರ್ತನದಲ್ಲಿ ವರ್ತಿಸಬಾರದು, ಗುರು ಗುರುನೇ, ಲಘು ಲಘುನೇ ಅಂತ. ಹಾಗಾದರೆ ಗುರುಗಳು ಯಾವ ರೀತಿಯಾಗಿ ಉಚ್ಚಾರವನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಶಬ್ದಗಳನ್ನು ಬರೀತಾ ಇದ್ದಾರೆ, ಆ ಉಚ್ಚಾರಗಳನ್ನು, ಆ ಶಬ್ದಗಳನ್ನು ಮಕ್ಕಳಾದಂಥವರು ಅಲ್ಲಿ ವಿದ್ಯಾರ್ಥಿಗಳಾದಂಥವರು ಏನು ಮಾಡ್ತಾ ಇದ್ದಾರೆ, ಅನುಕರಣೆ ಮಾಡ್ತಾ ಇದ್ದಾರೆ. ಆ ತೊದಲು ಮಾತಾಡಕತ್ರ ಮಕ್ಕಳು ಕೂಡ ತೊದಲನ್ನೇ ಮಾತಾಡ್ತಾ ಇದ್ದಾರೆ. ಮೇಲೆ ಗಂಟು ಕೊಟ್ಟರೆ ಕಾಗುಣಿತಗಳನ್ನು ಸರಿಯಾಗಿ ಬರಿಬೇಕಾಗ್ತಾ ಇದೆ. ಸರಿಯಾಗಿ ಸ್ಪಷ್ಟವಾಗಿ ನಾವು ಬೋರ್ಡಿನಲ್ಲಿ ಅಕ್ಷರಗಳನ್ನು ಬರೆದಾಗ ಆ ಮಗು ಏನು ಮಾಡ್ತಾ ಇದೆಯಪ್ಪ ಅಂತಂದರೆ ಅದೇ ರೀತಿಯಾಗಿ ಬರೆಯುವುದನ್ನು ಕಲಿತಾ ಇದೆ. ಈ ರೀತಿಯಾಗಿ ಸರ್ ಈ ರೀತಿ ಬರೆದಿದ್ದಾರೆ, ನಮ್ಮ ಶಿಕ್ಷಕರು ಈ ರೀತಿ ಬರೆದಿದ್ದಾರೆ ಅಂತೇಳಿ ಆ ಮಗು ಏನು ಮಾಡ್ತಾ ಇದೆಯಪ್ಪ ಅಂದರೆ ಬೋರ್ಡಿನಲ್ಲಿ ಅದೇ ರೀತಿಯಾಗಿ ಬರೆಯುವಂತಹ ಒಂದು ರೂಢಿಯನ್ನು ಅದು ಮಗು ಬೆಳೆಸ್ಕೊಳ್ತಾ ಇದೆ. ಇದು ಫೌಂಡೇಶನ್ ಬಾಲ್ಯದಲ್ಲಿ ಒಂದು ಫೌಂಡೇಶನ್ ಮಗುವಿಗೆ ಹಾಕಬೇಕಾಗಿತ್ತಂದ್ರೆ, ಈಗ ನಾವು ಮನೆಯನ್ನು ಕಟ್ಟಬೇಕಾಗಿತ್ತಂದ್ರೆ ಫೌಂಡೇಶನ್ ತಳಪಾಯ ಗಟ್ಟಿದ್ದಾಗ ತಾನೇ. ಹಾಗಾದರೆ ತಳಪಾಯ ಗಟ್ಟಿತನ ಒಂದು ಇರಬೇಕಾಗಿತ್ತಂದರೆ ಮಗುವಿಗೆ ಒಳ್ಳೆಯ ರೀತಿಯಾದಂಥ ಸಂಸ್ಕಾರಯುತವಾದಂಥ ಮೌಲ್ಯಯುತವಾದಂಥ ಶಿಕ್ಷಣವನ್ನು, ಒಳ್ಳೆಯ ಚಾರಿತ್ರ್ಯವಂತವಾದಂಥ ಶಿಕ್ಷಣವನ್ನು ನಾವಲ್ಲಿ ಮಕ್ಕಳಿಗೆ ಬೋಧನೆಯನ್ನು ಮಾಡಬೇಕಾಗಿದೆ. ಮಕ್ಕಳನ್ನು ಏನಪ್ಪ ಅಂದರೆ ದೇವತಾ ಸ್ವರೂಪರು, ಯಾವುದನ್ನು ನಾವು ಹೇಳ್ತೀವಿ ಅದನ್ನು ನಂಬುವಂತಹ ಮುಗ್ಧ ಮನದ ಮಕ್ಕಳಲ್ಲಿ ನಾವು ಒಳ್ಳೆಯ ಅಕ್ಷರಗಳನ್ನು ಬಿತ್ತಬೇಕಾಗ್ತಾ ಇದೆ, ಒಳ್ಳೆಯ ನೈತಿಕ ಮೌಲ್ಯಗಳನ್ನು ಬಿತ್ತಬೇಕಾಗ್ತಾ ಇದೆ. ಹಾಗೆ ನಮಗೆ ಕಲಿಕೆಯನ್ನು ಕೊ ಕಲಿಸ್ತಕ್ಕಂಥದ್ದು ಇದೆ, ಶಿಕ್ಷಣ ಕಲಿಸ್ತಕ್ಕಂಥದ್ದು ಇದೆ. ಒಳ್ಳೆಯ ಸಂಸ್ಕಾರಯುತವಾದಂತಹ ಒಳ್ಳೆಯ ಚಾರಿತ್ರಿತ ಚಾರಿತ್ರಿಕವಾದಂಥ ಶಿಕ್ಷಣವನ್ನು ನಾವು ಕೊಡಬೇಕು ಅಂದಾಗ ಮಾತ್ರ ಸಮಾಜ ನಮ್ಮನ್ನು ಗೌರವಿಸ್ತದ ಅಂತ.
ಗುರು ಆದವನು ಒಂದು ನಡತೆ, ಒಂದು ನೈತಿಕತೆ, ಒಂದು ಮೌಲ್ಯಯುತವಂತಹ ಅರ್ಹತೆಯನ್ನು ಹೊಂದಿದಂತಹ ಗುರು ಹಾದಿಯನ್ನು ಯಾವತ್ತೂ ತಪ್ಪಬಾರದು. ಮಕ್ಕಳಿಗೂ ಕೂಡ ನೇರವಾದಂಥ ಹಾದಿಯನ್ನು ತೋರಿಸ್ಕೊಂತ ಹೋಗಬೇಕಾಗ್ತಾ ಇದೆ. ನಮಗೆ ಮಕ್ಕಳಲ್ಲಿ ಅನೇಕ ರೀತಿಯಾದಂಥ ವಿವಿಧ ತೆರನಾದಂತಹ ಮಕ್ಕಳು ಇರ್ತಾ ಇದ್ದಾರೆ. ಆ ವಿವಿಧ ತೆರನಾದಂತಹ ಮಕ್ಕಳ ಜೊತೆಗೆ ನಾವು ಇನ್ನೊಂದು ಮಗುವನ್ನು ಹೋಲಿಕೆ ಮಾಡಿ ನಾವು ಹೇಳಬಾರ್ದು. ಓ, ಆ ಮಗು ಹಾಗೆ ಬರ್ದಿದ್ದಾನೆ, ನಿನಗೆ ಗೊತ್ತಾಗ್ತದಿಲ್ಲ ಅಂಥೇಳಿ ನಾವು ಬೈಬಾರ್ದು. ಯಾಕಂದರೆ ಆ ಮಗುವಿಗೆ ಬಹಳಷ್ಟು ಏನಾಗ್ತಾ ಇದೆಯಪ್ಪ ಅಂತಂದರೆ ಮಾನಸಿಕವಾದಂಥ ಹಿಂಸೆ ಆಗ್ತಾ ಇದೆ. ಬಹಳಷ್ಟು ಆತನಿಗೆ ಬಹುಮಾನ ಕೊಡಬೇಕಾಗಿತ್ತಂದ್ರೆ, ಬಹುಮಾನ ಅಂತಂದರೆ ನಾವೀಗ ಇವಾಗ ಕಪ್ಪುಗಳನ್ನು, ಡಾಲ್ಗಳನ್ನು, ಪದಕಗಳನ್ನು ಕೊಡೋದು ಅಷ್ಟೇ ಅಲ್ಲ, ಹೊಗಳಿಕೆಯ ಮಾತುಗಳನ್ನು ಒಂದಿಷ್ಟು ಹೇಳಿದರೆ ಆ ಮಗು ಏನಾಗ್ತಾ ಇದೆಯಪ್ಪ ಅಂತಂದರೆ ನಾವು ನೀವುಗಳು ಕೊಡತಕ್ಕಂತಹ ಬಹುಮಾನ ಅದೇ. ಮಕ್ಕಳನ್ನು ಮಕ್ಕಳಾಗಿ ಕಾಣಿ ಅಂತ. ಈಗ ಮಕ್ಕಳು ಮಕ್ಕಳಾಗಿರೋದಿಲ್ಲ ನಿಜ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನಪ್ಪ ಅಂತಂದರೆ, ಇವಾಗಿನ ಜನ್ರೇಷನ್ ಏನಪ್ಪ ಅಂತಂದರೆ ಗುರುವನ್ನು ಮೀರಿಸುವಂತಹ ಜನ್ರೇಷನ್ ಬಂದಿದೆ. ಯಾಕೆ ಅಂದರೆ ಅಷ್ಟೊಂದು ಸ್ಪೀಡಾಗಿ ನೂರಕ್ಕೆ ನೂರು ಅಂಕಗಳನ್ನು ತೆಗೆದುಕೊಳ್ಳುವಂಥ ವಿದ್ಯಾರ್ಥಿಗಳು ಗುರುಗಳಿಗೂ ಕೂಡ ಪಾಠ ಮಾಡಲಿಕ್ಕೆ ಬರತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಗುರುವನ್ನು ತಪ್ಪಿದರೆ ನೀ ಹೀಗೆ ತಪ್ತಾ ಇದೀಯಾ ಅಂತಂದು ಹೇಳ್ತಕ್ಕಂಥ ವಿದ್ಯಾರ್ಥಿಗಳು ಇವಾಗಿನ ಒಂದು ಸಮಾಜದಲ್ಲಿ ಬರ್ತಾ ಇದ್ದಾರೆ. ಅದಕ್ಕಾಗಿ ಗುರು ಯಾವತ್ತೂ ಎಡವಬಾರದು ಅನ್ನೋದನ್ನು ನಾವು ನೀವುಗಳೆಲ್ಲರೂ ತಿಳಿದುಕೊಳ್ಳಬೇಕಾದಂಥ ಒಂದು ಸತ್ಯವಾದಂತಹ ವಿಚಾರ ಇದು. ಅದಕ್ಕಾಗಿ ಗುರು ಗುರುವಾಗಿಯೇ ಇರಬೇಕು, ಲಘು ಲಘುವಾಗಿಯೇ ಇರಬೇಕು. ಸಮಾಜದಲ್ಲಿ ಒಂದು ಗೌರವಯುತವಾದಂತಹ ಒಂದು ಸ್ಥಾನದಲ್ಲಿರುವಂಥ ಗುರು ಶಾಂತಿ ಸಮಾಧಾನವಾದಂತಹದ್ದು, ಸಿಂಪಲ್ಲಾಗಿ, ಅಗದಿ ಸಿಂಪಲ್ಲಾಗಿ ಇರಬೇಕು ಅಂತ ನನ್ನ ಮಾತುಗಳನ್ನು ನೀವು ಕೇಳಿದಿರಿ. ಇದರಲ್ಲಿ ಏನಾದರೂ ತಪ್ಪು ತಡೆಗಳಾದರೆ ಮನ್ನಿಸಿ. ಒಳ್ಳೆಯದಾಗಲಿ, ಶುಭವಾಗಲಿ, ನಮಸ್ಕಾರಗಳು.